ಎಲ್ಲರಿಗೂ ನಮಸ್ಕಾರ. ಇದು ವನದೇವತೆ ದೇವಸ್ಥಾನ. ಇದು ಬಂದು ಬನ್ನೇರ್ಘಟ್ಟ ಹತ್ರ ಇರ್ತಕ್ಕಂಥ ಸ್ಪ್ರಿಂಗ್ ವ್ಯಾಲಿ ಲೇಔಟ್ ಒಳಗಡೆ ಕಂಡುಬರುತ್ತೆ. ಇದು ಬಹಳ ಪುರಾತನವಾದಂತಹ ದೇವಸ್ಥಾನವಾಗಿದ್ದು ಒಂಬೈನೂರು ವರ್ಷಗಳ ಹಿಂದೆ ಸ್ಥಾಪನೆಯಾದಂತಹ ದೇವಸ್ಥಾನ ಅಂತ ಕೆಲವು ಸ್ಥಳೀಯರು ನಮಗೆ ಮಾಹಿತಿಗಳನ್ನ ನೀಡ್ತಾರೆ. ಸೊ ನಾವು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ನೋಡಿದಾಗ ಅದ್ಭುತವಾದಂಥ ದೃಶ್ಯ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಕೆಲವರು ಅಲ್ಲಿರ್ತಕ್ಕಂಥ ಸ್ಥಳೀಯರು ಕೆಲವೇ ಕೆಲವು ಮಂದಿಗೆ ಮಾತ್ರ ಮಾಹಿತಿ ಇದೆ, ಇನ್ಯಾರಿಗೂ ಅಷ್ಟು ಮಾಹಿತಿ ಇಲ್ಲ. ದಯವಿಟ್ಟು ಈ ಒಂದು ಸ್ಥಳಕ್ಕೆ ಭೇಟಿ ನೀಡಬೇಕು ಅಂತ ನಾನು ಈ ಮೂಲಕ ನಿಮ್ಮನ್ನೆಲ್ಲ ನಾನು ಕೇಳ್ಕೊಳ್ತಾ ಇದ್ದೀನಿ. ದೇವರು ಮಾತ್ರ ಅದ್ಭುತವಾಗಿದೆ. ಇನ್ನೂ ಹೆಚ್ಚು ಜೀರ್ಣೋದ್ಧಾರ ಅಗತ್ಯ ಇದೆ ಈ ದೇವಸ್ಥಾನಕ್ಕೆ. ಸೊ ಹಾಗಾಗಿ ಸಂಬಂಧಪಟ್ಟಂಥ ಸ್ಥಳೀಯ ನಾಯಕರು ಇದ್ರ ಬಗ್ಗೆ ಗಮನ ಕೊಡಬೇಕು ಅಂತ ನಾನು ಈ ವಿಡಿಯೋ ಮೂಲಕ ಅವರಲ್ಲಿ ನಾನು ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯಾಗಿ ಸ್ಥಳೀಯರು ಕೆಲವರು ಮಾತಾಡ್ತಾರೆ, ದಯವಿಟ್ಟು ನೀವು ಕೇಳಬೇಕು, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ನಮಸ್ಕಾರ.
ಇದು ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಗೊಲ್ಲಹಳ್ಳಿ ವಿಲೇಜ್, ಅದರಲ್ಲಿ ಮಧ್ಯದಲ್ಲಿರುವಂತಹ ಒಂದು ದೇವಸ್ಥಾನ, ದುರ್ಗಾ ದೇವಸ್ಥಾನ. ಸುಮಾರು ಒಂಬೈನೂರು ವರ್ಷ ಹಳೆಯದಾದ ದೇವಸ್ಥಾನ. ಇದಲ್ಲಿ ಇದು ಮೊದಲಿನ ಕಾಲದಲ್ಲಿ ರಾಜರು ಬಂದು ಪೂಜೆ ಮಾಡ್ತಿದ್ದಂತಹ ಕ್ಷೇತ್ರ. ಆಮೇಲೆ ಸುಮಾರು ಕಾರಣಗಳಿಂದ ಇಲ್ಲಿ ಪೂಜೆಗಳು ನಿಂತು ಹೋಗಿ ಅದು ತುಂಬ ದುಸ್ಥಿತಿಯಲ್ಲಿತ್ತು. ಈಗ ಮತ್ತೆ ಅದನ್ನು ನಾವು ಪ್ರಶ್ನೆಗಳನ್ನಿಟ್ಟು ಇಲ್ಲಿ ಇದು ಮಹಾಶಕ್ತಿ, ಇದರ ಜೊತೆ ಆ ತಾಯಿ ತಾಯಿಯನ್ನು ರಕ್ಷಣೆ ಮಾಡುವಂತಹ ಅರಳಿ ಮರ ಮತ್ತೆ ನಾಗಬನ ಇಷ್ಟೂ ಅದಾಗದೆ ಬಂದು ಸೇರಿರುವಂಥ ಇರು ಇರುವಂಥದ್ದು, ಒಂದೇ ಜಾಗದಲ್ಲಿರುವಂಥದ್ದು. ಇದು ಯಾರೂ ಮಾಡಿದ್ದಲ್ಲ. ಅಂದರೆ ಆ ಈ ಈ ದೇವಸ್ಥಾನವನ್ನು ಈಗ ಒಂದು ರೀತಿ ಶಿಥಿಲಾವಸ್ಥೆಯಲ್ಲಿದೆ. ನಾವು ಒಂದು ಪ್ರಯತ್ನ ಮಾಡಿ ಎಷ್ಟು ಅದನ್ನು ಜೀರ್ಣೋದ್ಧಾರ ಮಾಡಬೇಕೋ ಅಷ್ಟು ಮಾಡಲಿಕ್ಕೆ ಒಂದು ಹೊರಟಿದ್ದೇವೆ. ಇದರಲ್ಲಿ ಎಲ್ಲರ ಸಹಕಾರವೂ ಬೇಕು. ಇದು ಎಲ್ಲರಿಗೂ ಸೇರಿದ್ದು, ಎಲ್ಲರಿಗೂ ಇದರಿಂದ ಒಳ್ಳೆಯದಾಗಲಿ ಅನ್ನುವುದು ನಮ್ಮ ಹರಕೆ.
ಬನಾಟ ರೋಡ್ ಬನಾಟ ರೋಡಲ್ಲಿ ಬರುತ್ತೆ.
ಇದು ಬನ್ನೇರ್ಘಟ್ಟ ರಸ್ತೆಯಲ್ಲಿರುವ ರಯಾನ್ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ತಿರ ಇದೆ. ಇದರಲ್ಲಿ ಯಾರು ಭಕ್ತಾದಿಗಳು ಇಲ್ಲಿ ಯಾವಾಗ ಬೇಕಾದರೂ ಇಲ್ಲಿ ಬಂದು ಪೂಜೆಯನ್ನು ಕೊಡ್ಬೋದು. ಇದರದ್ದು ತಾಯಿದ ಶಕ್ತಿ, ಕೇಳಿದ್ದನ್ನು ಕೊಡುವಂತಹ ಒಂದು ಮಹಾ ಶಕ್ತಿ ಅಂಥೇಳಿ ಎಲ್ಲರೂ ಹೇಳ್ತಾರೆ. ಎಲ್ಲರದ್ದು ಎಲ್ಲರೂ ಎಲ್ಲರಿಗೂ ಈ ವಿಚಾರದಲ್ಲಿ ಎಲ್ಲರಿಗೂ ಸುಸ್ವಾಗತ. ಎಲ್ಲರೂ ಬಂದು ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ಸಹಕರಿಸಬೇಕಾಗಿ ವಿನಂತಿ.